Yes madam, ನಿಮ್ಮ ಫಸ್ಟ್ ಸಿನಿಮಾ ಆದರೂ ಕೂಡ ತುಂಬ ಎಕ್ಸ್ಟ್ರಾಡಿನರಿ ಸಿನಿಮಾ ಅಂತ ಒಪಿನಿಯನ್.
ಹೌದು.
ಆ್ಯಸ್ ಎನ್ ಆಡಿಯನ್ ಆಗಿ ಇವತ್ತು ಆಡಿಯನ್ಸ್ ಜೊತೆ ಕೂತ್ ಸಿನಿಮಾ ನೋಡಿದ್ರೆ ಓಕೆನಾ? ಓಕೆ, ಎಸ್ ಹೇಳಿ.
ತುಂಬ ಖುಷಿ ಆಯಿತು. ಎಲ್ರದ್ದು ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬ ತುಂಬ ಖುಷಿ ಆಗುತ್ತೆ. ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಡೆಬ್ಯೂ ಮಾಡಿದ್ದೀನಿ brat ಸಿನಿಮಾ ಅಲ್ಲಿ. So very very happy. Response ನೋಡಿ ತುಂಬ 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 ಖುಷಿ ಆಗುತ್ತೆ. ನಾನು ಏನು ಹೇಳಬೇಕು ಆ್ಯಕ್ಚುಲಿ ನಂಗೆ ಗೊತ್ತಾಗ್ತಾ ಇಲ್ಲ. Very happy, very grateful. So please ಎಲ್ಲರೂ ಹೋಗಿ ನಮ್ಮ ಸಿನಿಮಾನ ನೋಡಿ ಎನ್ಕರೇಜ್ ಮಾಡಿ. ತುಂಬ ಹಾರ್ಡ್ ವರ್ಕಿಂದ ಈ ಸಿನಿಮಾ ಮಾಡಿದ್ದೀವಿ ಆ್ಯಂಡ್ ಯೂತಿಗೆ ಕನೆಕ್ಟ್ ಆಗೋ ಥರ ಸಿನಿಮಾ. ಸೊ I hope ಎಲ್ರಿಗೂ ಇಷ್ಟ ಆಗುತ್ತಂತ.
ಎಸ್, ಬೆಟ್ಟಿಂಗ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
<laughs> ನಂಗೆ ಆ್ಯಕ್ಚುಲಿ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಡಿಫ್ರೆಂಟ್ ಕಾನ್ಸೆಪ್ಟ್, ಜಾನರ್ ಈ ಥರ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡಿಲ್ಲ ಯಾರು. ಸೊ ನನಗೆ ತುಂಬ ಇಷ್ಟ ಆಯಿತು. I very much enjoy the betting.
S, particular ಆಗಿ ಒಂದು ಪಾತ್ರ ಇಷ್ಟ ಆಗ್ಬೋದು ಒಂದೊಂದು ಸಿನಿಮಾದಲ್ಲಿ, ಕೆಲವು ಪಾತ್ರಗಳಿಗೆ ಇಂಪಾರ್ಟೆನ್ಸ್ ಇರಲ್ಲ. ಬಟ್ ಇಡೀ ಪಾತ್ರಗಳು, ಪ್ರತಿಯೊಂದು ಪಾತ್ರಗಳನ್ನು ಅಷ್ಟೇ ಕ್ಯಾರಿ ಮಾಡುವಂಥದ್ದು ನಿಮಗೆ ಹೇಗೆ ಅನ್ನಿಸ್ತಾ ಇತ್ತು ನೋಡ್ತಾ ಇರುವಾಗ?
ಆ್ಯಕ್ಚುಲಿ ತುಂಬ ತುಂಬ ಖುಷಿ ಆಗುತ್ತೆ. ಶಶಾಂಕ್ ಸರ್ ಸಿನಿಮಾಸಲ್ಲಿ ಆ ಸ್ಪೆಷಲ್ಟಿ ಏನಂದರೆ ಅವ್ರ ಹೀರೋಯಿನ್ ಪಾತ್ರಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾರೆ. So very happy. And Dragon Manju character ನನಗೆ ತುಂಬ ಇಷ್ಟ ಆಯಿತು. I think ಯೂತ್ಗೂ ತುಂಬ ಕನೆಕ್ಟ್ ಆಗಿದೆ. ಸೊ I hope ಎಲ್ರಿಗೂ ಇಷ್ಟ ಆಗುತ್ತಂತ ಅಷ್ಟೇ.
ಫೈನಲಿ ಆ ಸಾಂಗ್ ಇವತ್ತು ಥಿಯೇಟ್ರಲ್ಲಿ ನೋಡ್ತಾ ಇರುವಾಗ ಏನು ಅನಿಸ್ತು? ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ.
ವೆರಿ ಸ್ಪೆಷಲ್ ಫೀಲಿಂಗ್. ನಾನು ಫಸ್ಟ್ ಟೈಮ್ ಫುಲ್ ಸಾಂಗ್ ನೋಡಿರೋದು ಇಲ್ಲಿ. ಸೊ I mean ಎಲ್ರಿಗೂ ಅಷ್ಟು ಇಷ್ಟ ಆಗಿದೆ ಅಂತ ತುಂಬ ತುಂಬ ಸ್ಪೆಷಲ್ ಫೀಲಿಂಗ್ ಅಲ್ಲ ಅದು. ನನ್ನ ಫಸ್ಟ್ ಸಾಂಗ್, ನನ್ನ ಫಸ್ಟ್ ಮೂವಿ ಕನ್ನಡ ಇಂಡಸ್ಟ್ರಿಯಲ್ಲಿ. So I couldn't have asked for more. Thank you to everyone. Please ಬನ್ನಿ, ನಮ್ಮ ಸಿನಿಮಾನ ನೋಡಿ ಎಂಜಾಯ್ ಮಾಡಿ.
Thank you.
Thank you, thank you.